ಲೇ ಓವರ್ಟಿ ಅವರು ಒಂದು ಪ್ರೋಗ್ರಾಮ್ ಕರೆದಿದ್ದಾರೆ ಅದಾದ ಮೇಲೆ ಗದಗಗೆ ಕಾರ್ಯಕ್ರಮ ಹೋಗ್ತೀವಿ ಒಂದು ಕಾರ್ಯಕ್ರಮ ಹೋಗ್ತೀವಿ ಇವೆರ್ಡ್ ಕಾರ್ಯಕ್ರಮ ಇದೆ ಅದಾದ ಮೇಲೆ ಬೆಳಗಾವಿ 4 ದಿನ ಇದೆ ಸರ್ ಅಧಿವೇಶನ ಉತ್ತರಾಖಂಡದ ಯಾವ ವಿಷಯ ಚರ್ಚೆ ಆಗುತ್ತಾ ಇಲ್ಲ ಬಿಜೆಪಿ ಅವರಿಗೆ ಯಾವ ಇಂಟರೆಸ್ಟ್ ಇರಲಿಲ್ಲ ಏನು ಮಾಡೋದು ಬಿಜೆಪಿ ಅವರಿಗೆ ಇಂಟರೆಸ್ಟ್ ಇದಿದು ನಾವು ಗೇಟ್ರ ಕಲ್ಲು ಓಡೋದು ಕೈ ಓಡೋದು ಇತ್ತು ಅಂತ ಏನೋ ಒಂದು ಅವ್ರಿಗೆ ರಾಜಕಾರಣ ಬಿಟ್ರೆ ಬೇರೆ ಯಾವ್ದು ಇಂಟ್ರೆಸ್ಟ್ ಇಲ್ಲ ಏಕೆಂದ್ರೆ ಅವ್ರಿಗೆ ಒಗ್ಗಟ್ಟಿರುವಲ್ಲ ಪಾಪ ಏನೋ ಮಾಡ್ತಾ ಇದ್ದಾರೆ ಪ್ರಮುಖವಾಗಿ ಉತ್ತರ ಕರ್ನಾಟಕದ ನೀರಾವರಿ ಸಮಸ್ಯೆಗಳು ಚರ್ಚೆ ಆಗಬೇಕು ಅಧಿವೇಶನದಲ್ಲಿ ಮಾಡಿ ನನಗೆಲ್ಲ ನಾನು ನಾನೇ ರೆಡಿ ಇದ್ದೀನಿ ನೀರಾವರಿ ಮಾಡಲಿ ಎಲ್ಲ ಮಾಡಲಿ ಎಲ್ಲದಕ್ಕೂ ರೆಡಿ ಇದ್ದೀನಿ ಮಹದಾಯಿ ತಾರ್ಕಿಕ ಅಂತ್ಯವಾಗ್ತದೆ ಮಹದಾಯಿಗೆ ತಾರ್ಕಿಕ ಅಂತ್ಯವಾಗ್ತದೆ ಈಗ ನಾನು ಮೊನ್ನೆ ತಾನೇ ನಾನು ಮಿನಿಸ್ಟರ್ ಹೋಗಿ ಫಾರೆಸ್ಟ್ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿದ್ದೆ ಆಮೇಲೆ ಪ್ರಹ್ಲಾದ್ ಜೋಶಿ ಭೇಟಿ ಮಾಡಿದ್ದೆ ಅವರು ಹೇಳಿದ್ದೀವಿ ಅಂತ ಹೇಳಿದ್ರು ಅವರು ಹೇಳಿದ್ರು ಇವರು ಹೇಳಿದ್ದಾರೆ ನಮ್ಗೆ ಯಾವಾಗ ಪರ್ಮಿಷನ್ ಕೊಡ್ತಾರೋ ಅಲ್ಲ ಟೆಂಡರ್ ಎಲ್ಲ ಕರೆದು ರೆಡಿ ಮಾಡಿ ಇಟ್ಟಿದೀನಿ ಕೆಲಸ ಪ್ರಾರಂಭ ಮಾಡ್ತೀವಿ ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿ ಇಬ್ಬರು ಜವಾಬ್ದಾರಿ ತೆಗೆದುಕೊಂಡು ಫಸ್ಟ್ ಸೆಲೆಬ್ರೇಷನ್ ಮಾಡಿದವರು ಅವರು ನಾವು ಕೆಲಸ ಮಾಡೋರು ನಾವು

ಎಫ್ಐಆರ್ ಹಾಕಿದ್ದಾರೆ ನೋಡೋಣ ಮಾಡ್ತಾರೆ ಹುಬ್ಳಿ ಹೊರಟಿ ಅವರು ಒಂದು ಪ್ರೋಗ್ರಾಮ್ ಕರೆದಿದ್ದಾರೆ ಅದಾದ್ಮೇಲೆ ಗದಗ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಒಂದು ಕಾರ್ಯಕ್ರಮಕ್ಕೆ ಇವೆರಡು ಕಾರ್ಯಕ್ರಮ ಇದೆ ಅದಾದ್ಮೇಲೆ ಬೆಳಗಾವಿ ಬಿಜೆಪಿ ಇಂಟ್ರೆಸ್ಟ್ ಇರೋಲ್ಲ ಏನ್ ಮಾಡೋದು ಬಿಜೆ ಪಿಯವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದು ನಮ್ಗೆ ಎಷ್ಟು ಕಲ್ಲು ನೋಡಿದ್ರೆ ಕೈ ಹೊಡೆದ್ರೆ ಇದಾಯ್ತು ಅಂತ ಅವ್ರು ಏನೋ ಒಂದು ಅವ್ರಿಗೆ ರಾಜಕಾರಣ ಬಿಟ್ರೆ ಬೇರೆ ಯಾವ್ದು ಇಂಟ್ರೆಸ್ಟ್ ಇಲ್ಲ ಏಕೆಂದ್ರೆ ಅವ್ರಿಗೆ ಒಗ್ಗಟ್ಟಿರುವಲ್ಲ ಪಾಪ ಏನೋ ಮಾಡ್ತಾ ಇದಾರೆ ಪ್ರಮುಖವಾಗಿ ಉತ್ತರ ಕರ್ನಾಟಕದ ನೀರಾವರಿ ಸಮಸ್ಯೆಗಳು ಚರ್ಚೆ ಆಗಬೇಕು ಅಧಿವೇಶನದಲ್ಲಿ ಮಾಡಿ ನನಗೆಲ್ಲ ನಾನು ನಾನೇ ರೆಡಿ ಇದ್ದೀನಿ ನೀರಾವರಿ ಮಾಡಲಿ ಎಲ್ಲ ಮಾಡಲಿ ಎಲ್ಲದಕ್ಕೂ ರೆಡಿ ಮಧಾಗಿ ಕಾರ್ಮಿಕ ಅಂತಯವಾಗ್ತು ಮಹದಾಗಿ ಕಾರ್ಮಿಕ ಅಂತ್ಯಾಯವಾಗ್ತು ಈಗ ನಾನು ಮೊನ್ನೆ ತಾನೇ ನಾನು ಮಿಸ್ಟ್ರಿನ್ ಹೋಗಿ ಫಾರೆಸ್ಟ್ ಮಿಶೋ ಭೇಟಿ ಮಾಡಿದ್ದೆ ಆಮೇಲೆ ಋಲಾಜ್ ಜೋಶಿ ಬಿಟ್ಟು ಭೇಟಿ ಮಾಡಿದ್ದೆ ಅವರು ಹೇಳಿದ್ದೀವಿ ಅಂತ ಹೇಳಿದರು ಅವರು ಹೇಳಿದ್ರು ಇವ್ರು ಹೇಳಿದ್ದಾರೆ ಅಂತ ಹೇಳಿದ್ರು ನಮ್ಗೆ ಯಾವ ಪರ್ಮಿಷನ್ ಕೊಡ್ತಾರೋ ಅಲ್ಲ ಟೆಂಡರೆಲ್ಲ ಕರೆದು ರೆಡಿ ಮಾಡಿ ಇಟ್ಟಿದ್ದೀನಿ ಕೆಲಸ ಪ್ರಾರಂಭ ಮಾಡ್ತೀನಿ ಸರಿ ಲಂಕೇಶ್ ಶೆಟ್ಟರ್ ಮತ್ತು ಪ್ರವ್ಲಾಜ್ ಜೋಶಿ

ಅವ್ರು ಕುನ್ನ ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಮೇಲೆ ಅವ್ರು ಕೊಟ್ಟಿದ್ದಾರೆ ನಾವೇನು ಅದೇನು ಮಾಡಬೇಕಾಗಿಲ್ಲ ಆನ್ ದಿ ರೆಕಮೆಂಡೇಶನ್ ಆಫ್ ಸಮ್ ರಿಪೋರ್ಟ್ ಎಫ್ಐಆರ್ ಹಾಕಿದ್ದಾರೆ ನೋಡೋಣ ಅವ್ರು ಏನೋ ಮಾಡ್ತಾರೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ